ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಇದೆ ಕಾಂಜನಾಸ್ ಬಿ.
ಹಲೋ.
ಸರ್, 2010ನೇ ಮಾಡಲು ಶಿಫ್ಟು.
ಸ್ವಿಫ್ಟ್ ಕಳಿಸಿರೋದು ಅದು ಬ್ಲ್ಯಾಕ್ ಕಲರ್ದಾ?
ಹಾ.
ಮಾಡಲ್ 2000?
10.
10. ಓನರ್ ಬೈ ಗಾಡಿ?
10, ಥರ್ಡ್ ಓನರ್ ಆಗಿದೆ. ಪೆಟ್ರೋಲ್ ವೇರಿಯಂಟ್ ಇದು.
ಡಾಕ್ಯುಮೆಂಟ್ಸ್ ರನ್ನಿಂಗ್? ಪೆಟ್ರೋಲ್ ವೇರಿಯಂಟಾ?
ಹಾ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಐತೆ. FC, insurance ಎರಡು ರನ್ನಿಂಗ್ ಐತೆ.
ಹ್ಞೂ. ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
73,000 ಓಡಿದೆ.
23 ಇದೆಯಾ?
ಹಾ.
ಫೀಚರ್ಸ್ ಬೈ ಗಾಡಿದು?
ಹಾ.
ಫೀಚರ್ಸ್ ಗಾಡಿದು ಒಳಗಡೆ?
AC, power steering, fitted four power in power window.
ಹಾಂ. Four window.
ಹಾ.
ಸ್ವಿಫ್ಟ್ VDನೇ ಯಾವುದು ಗಾಡಿ? ಇಲ್ಲ LX ಬರ್ತದೆ?
VXI petrol ಅದು.
VX.
LX to VX ಆಗಿರೋದು.
LX ಇಂದ VX ಮಾಡಿಸಿದ್ರಾ?
ಹಾ.
ಡೆಂಟು ಕ್ರಚಸ್ ಏನಿಲ್ಲ ಗಾಡಿ?
ಏನೇನು ಇಲ್ಲ ಡೆಂಟ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾ, ತುಂಬಾ ಚೆನ್ನಾಗೈತೆ. ಪೆಟ್ರೋಲ್ ವೇರಿಯಂಟ್. ಓ ಮಸ್ತ್.
ಒಂದು 18 ಕೊಡ್ತದ ಮೈಲೇಜು?
ಸರ್, 18 ಕೊಡುತ್ತೆ ಮೈಲೇಜ್.
18. ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ಮೈಸೂರು ಸಾತಗಳ್ಳಿ ಬಸ್ ಡಿಪೋ.
ಎಷ್ಟು ಹೇಳ್ತೀರಾ ಸ್ವಿಫ್ಟ್ಗೆ ರೇಟು?
ಭಯ, 1.95 ಹೇಳ್ತಾ ಇದೀನಿ.
ಹಾಂ.
ಡೆಡ್ ಫೈನಲ್ ನಿಮ್ ಚಾನಲ್ ಮುಖಾಂತರ ಬಂದ್ರೆ 1,85,000 ರೂಪಾಯಿ ಕೊಡ್ತೀನಿ.
ಒಂದು 10,000 ಬಿಟ್ಟು ಕೊಡ್ತೀರಾ?
ಹಾ, 1,85,000 ರೂಪಾಯಿ 10 ಮಾಡಲ್ Swift.
ಒಂದು 85 ಫೈನ್.
Offering ಪ್ರೈಸ್ ಎಲ್ಲೂ ಸಿಗಲ್ಲ ನಿಮ್ಗೆ.
Swift 10 ಮಾಡಿ. ಹ್ಞೂ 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 1.85 ಫೈನಲು.
1.85 ಫೈನಲ್.
ಅದ್ರಲ್ಲಿ 10,000 ಬಿಟ್ಟು ಕೊಡ್ತಾ ಇದ್ದೀರಾ?
10,000 ಬಿಟ್ಕೊಡ್ತೀವಿ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಸರ್.